ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನಿಮಗೆಲ್ಲ ಒಂದು ಒಳ್ಳೆ ಗುಡ್ ನ್ಯೂಸ್ ಬಂದಿದೆ. ಹೌದು, ಆರ್ಟ್ಸ್ ಮತ್ತು ಸೈನ್ಸ್ನ ಎಲಿಜಿಬಲ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಕಟಪನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಹಾಗೆ ರಿಜೆಕ್ಟೆಡ್ ಲಿಸ್ಟನ್ನು ಕೂಡ ಇದೀಗ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ CSLನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆರ್ಟ್ಸ್ನ ವೆರಿಫಿಕೇಷನ್ ಲಿಸ್ಟನ್ನು, ಸೈನ್ಸ್ನ verification ಲಿಸ್ಟನ್ನು, ಇದರಲ್ಲಿರುವ ಮಾಹಿತಿಯ ಕುರಿತಾದ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ದೆಲ್ಲ ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿದೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. Because ಮುಂದಿನ ಹಂತಗಳಲ್ಲಿ ನೀವು ಈ ಬಿ.ಎಡ್ನ ಸರ್ಕಾರಿ ಕೋಟಾದ ಸೀಟನ್ನು ಪಡೆಯೋದಕ್ಕೆ ಸಂಬಂಧಪಟ್ಟಂತೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತೀರಿ. ಸೊ ತಡ ಮಾಡದೆ ನೇರವಾಗಿ ನಾನು ಆರ್ಟ್ಸ್ನ verification ಲಿಸ್ಟನ್ನು ವ್ಯೂ ಮಾಡ್ತಾ ಇದ್ದೀನಿ. ಎಸ್, ಗಮನಿಸಿದ್ರೆ ಸುಮಾರು 1232 ಪುಟಗಳ ವಿಸ್ತೃತವಾದಂತಹ PDF ಅನ್ನು ಬಿಡುಗಡೆ ಮಾಡಿದ್ದಾರೆ. 1:2 verification list ಅನ್ನು ಬಿಟ್ಟಿದ್ದಾರೆ. 1:2 ಅಂತಂದ್ರೆ ಒಂದು ಸರ್ಕಾರಿ ಕೋಟಾದ ಸೀಟಿಗೆ ಇಬ್ಬರು ವಿದ್ಯಾರ್ಥಿಗಳನ್ನ ಪ್ರಸ್ತುತ ಅಲಾಟ್ ಮಾಡಿ ಬಿಟ್ಟಿದ್ದಾರೆ. ಸೊ ಆ ಪೈಕಿ ಒಬ್ಬರಿಗೆ ಸೀಟ್ ಸಿಗುತ್ತೆ. verification ಅಲ್ಲಿ ಕೆಲವು ಜನ ರಿಜೆಕ್ಟ್ ಆಗ್ತಾರೆ, ಇನ್ನಿತರ ಯಾವುದೇ ಕಾರಣಗಳಿಂದ ಕೆಲವೊಂದಿಷ್ಟು ಸ್ಥಾನಗಳು ಉಳ್ಕೊಳ್ತವೆ. ಹಾಗಾಗಿ 1:2 verification list ಅನ್ನ ಬಿಟ್ಟಿದ್ದಾರೆ. ಗಮನಿಸಿದ್ರಿ, 1:2 verification list for admission to 2 year B.Ed course for the year 2024 and 25 ಅಂತ ಹೇಳಿ ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳ ಒಂದು ಲಿಸ್ಟ್ ಇದರಲ್ಲಿ ಇರುತ್ತೆ. ಸೊ ಇಲ್ಲಿ ಮೊದಲಿಗೆ ನಿಮ್ಮ ರಿಜಿಸ್ಟರ್ ನಂಬರ್ ಇರುತ್ತೆ, ನಂತರ ನಿಮ್ಮ ಹೆಸರಿರುತ್ತೆ. ಗಮನಿಸ್ತಾ ಇದ್ರಿ, ಫಿರ್ದೋಸ್ ಬಾನು ಅಂತ ಇದೆ ಮೊದಲನೇ ಹೆಸರು, ಫಿಮೇಲ್, ಆರ್ಟ್ಸ್. ಇವರದು ಮೈಸೂರಿನ ಡಯಟ್ಗೆ ಇವರು ಅಪ್ಲೈ ಮಾಡಿದ್ರು. verification ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ, 21-11-2024. ವೆರಿಫಿಕೇಶನ್ಗೆ ಸೀರಿಯಲ್ ನಂಬರ್ನ ಕೂಡ ಕೊಟ್ಟಿದ್ದಾರೆ. ಮೈಸೂರು ಡಯಟ್ಗೆ ಮೊದಲನೇದಾಗಿ ಪಾಳೆ ಹಚ್ಚಿ ಫಸ್ಟ್ ವೆರಿಫಿಕೇಶನ್ ಆಗೋದು ಇವರು. ಸೊ ನಂತರದಲ್ಲಿ ವೀರೇಶ್ ಇದ್ದಾರೆ, ಕೊಪ್ಪಳಕ್ಕೆ ಮೊದಲ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟ್ ಟಿ ಅಂತ ಇದ್ದಾರೆ, ಸೊ ಅವರು ಬೆಂಗಳೂರು ಅರ್ಬನ್ಗೆ ಮೊದಲ ಸ್ಥಾನದಲ್ಲಿದ್ದಾರೆ. ನೆಕ್ಸ್ಟ್ ಐಶ್ವರ್ಯ ಅಂತ ಇದ್ದಾರೆ, ಕಲಬುರಗಿಗೆ ಮೊದಲ ಸ್ಥಾನದಲ್ಲಿದ್ದಾರೆ. ಪ್ರತಿ ಡಯಟ್ನ ಟಾಪ್ ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಸೊ ಇಲ್ಲಿ ಏನು 1 2 3 ಅಂತ ಬರುತ್ತೆ ನಿಮ್ಮ ರ್ಯಾಂಕಿಂಗ್, ಇದು verification serial number. So ಅದು ನಿಮ್ಮ ಡಯಟಿಗೆ ಮಾತ್ರ ಸಂಬಂಧಪಡುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಡಯಟ್ನಲ್ಲಿ ಅಥವಾ ನಿಮ್ಮ ಜಿಲ್ಲೆನಲ್ಲಿ ಎಷ್ಟನೇ ಸ್ಥಾನದಲ್ಲಿ ಇದ್ದೀರಿ ಅನ್ನೋದನ್ನು ನೋಡ್ಕೊಳ್ಳಿ. ನಂತರದಲ್ಲಿ ನಿಮ್ಮದು ವೆರಿಫಿಕೇಶನ್ ಯಾವಾಗಿದೆ, verification ಅನ್ನ ಡೇಟನ್ನು ನೋಡಿಕೊಂಡು ಆ ದಿನದಂದು ತಪ್ಪದೇ ವೆರಿಫಿಕೇಶನ್ಗೆ ಹೋಗಬೇಕಾಗತ್ತೆ. ಇನ್ ಕೇಸ್ ನೀವೇನಾದರೂ ಮಿಸ್ ಮಾಡಿಕೊಂಡ್ರೆ ಅಂದರೆ ಅಲ್ಲಿ ಮತ್ತೊಂದು ಚಾನ್ಸ್ ಕೊಡುವ ಸಾಧ್ಯತೆ ಇರೋದಿಲ್ಲ. ಹಾಗಾಗಿ ನಿಮಗೆ ನಿಗದಿಪಡಿಸಿದ ದಿನಾಂಕದಂದೇ ಹೋಗಿ ನೀವು ನಿಮ್ಮ documents ಅನ್ನು ಕೂಡ ವೆರಿಫಿಕೇಶನ್ ಮಾಡಿಸಬೇಕಾಗುತ್ತೆ. ಸುಮಾರು 1232 ಪುಟಗಳಿದ್ದಾವೆ. ಸೊ ಜಸ್ಟ್ ನೀವು ಹೋಗಿ ಇಲ್ಲಿ ಮೇಲ್ಗಡೆ ಸರ್ಚ್ ಬಟನ್ ಅಲ್ಲಿ ನಿಮ್ಮ ಹೆಸರನ್ನ ಸರ್ಚ್ ಮಾಡಿ. ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರೇನಾದರೂ ಪವನ್ ಅಂತ ಆಗಿತ್ತು ಅಂದ್ರೆ ಜಸ್ಟ್ ಪವನ್ ಅಂತ ಸರ್ಚ್ ಮಾಡಿ. ಗಮನಿಸಿದ್ರೆ ಪವನ್ ಕುಮಾರ್ ಶ್ರೀ ಶಾಲ್ ಬಿದರಿ ಅಂತ ಹೇಳಿ ಸಿಟಿ ಜಮಖಂಡಿಗೆ ಅವರ ಹೆಸರು ಬಂದಿರುವಂಥದ್ದು. ಸೊ ಈ ರೀತಿ ನೀವು ಕೂಡ ನಿಮ್ಮ ಹೆಸರನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಸೀರಿಯಲ್ ನಂಬರ್ ಎಷ್ಟಿದೆ, ಹಾಗೆ ನಿಮ್ಮ verification serial number ಎಷ್ಟಿದೆ ಮತ್ತು ವೆರಿಫಿಕೇಶನ್ ಯಾವತ್ತಿದೆ, ಆ ದಿನಾಂಕಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಸೊ ಈ ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿರುವಂತಹ ವಿದ್ಯಾರ್ಥಿಗಳ ಮುಂದೆ ಏನು ಮಾಡಬೇಕು, ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಹೆಸರಿರುವಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾನು ಮತ್ತೆ ಪ್ರತ್ಯೇಕವಾಗಿ ವಿಡಿಯೋಗಳನ್ನು ಮಾಡಿ ತಲುಪಿಸ್ತೀನಿ, ಅದರ ಬಗ್ಗೆ ಏನು ವರಿ ಮಾಡಬೇಡಿ. ಸೊ ಸದ್ಯಕ್ಕೆ ಡಿಪಾರ್ಟ್ಮೆಂಟ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಆರ್ಟ್ಸ್ verification list, ಸೈನ್ಸ್ನ verification ಲಿಸ್ಟನ್ನು ಕೂಡ ಬಿಟ್ಟಿದ್ದಾರೆ. ಸೊ ಸೈನ್ಸ್ನ verification list ಕೂಡ ಇದೆ. ಹಾಗೆ ವೆರಿ ಇಂಪಾರ್ಟೆಂಟ್, ನಾವು ಕಟಪ್ ಅನ್ನು ನೋಡ್ಬಿಡೋಣ, ಎಷ್ಟಕ್ಕೆ ನಿಂತ್ಕೊಂಡಿದೆ ಕಟಪ್ ಅಂತ ಹೇಳಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಒಂದು ಗಮನಿಸಬೇಕು, ಸೈನ್ಸ್ಗೆ ಯಾವುದೇ ಕಟಪ್ ಅನ್ನು ನಿಗದಿಪಡಿಸಿಲ್ಲ. ಎಷ್ಟು ಜನ ಎಲಿಜಿಬಲ್ ಆಗಿದಾರಲ್ಲ ಅವರೆಲ್ಲರಿಗೂ ಕೂಡ Documents verification ಕರೆದಿದ್ದಾರೆ. ಸೈನ್ಸ್ನ ಎಲಿಜಿಬಲ್ ಲಿಸ್ಟಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ Documents ವೆರಿಫಿಕೇಷನ್ಗೆ ಹೋಗ್ತಾರೆ. ಸೊ ನಾವು ಆರ್ಟ್ಸ್ದು ನೋಡ್ತಾ ಹೋಗೋದಾದ್ರೆ GM 75ಕ್ಕೆ ನಿಂತ್ಕೊಂಡಿದೆ ಹುಡುಗರಿಗೆ, ಹುಡುಗಿರಿಗೂ ಕೂಡ 75ಕ್ಕೆ ನಿಂತ್ಕೊಂಡಿದೆ. SC 70ಕ್ಕೆ ನಿಂತ್ಕೊಂಡಿದೆ, ST 71, category 1 ಕೂಡ 71, 2A 63ಕ್ಕೆ ನಿಂತ್ಕೊಂಡಿದೆ, ಹಾಗೆ 2B 67, 3A 55, 3B 72ಕ್ಕೆ ನಿಂತ್ಕೊಂಡಿರುವಂಥದ್ದನ್ನು ಗಮನಿಸ್ತಾ ಇದ್ದೀವಿ. GM ಅಲ್ಲಿ ಕನ್ನಡ ಮಾಧ್ಯಮದಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ನಿಂತ್ಕೊಂಡಿದೆ, ಕನ್ನಡ ಮಾಧ್ಯಮವನ್ನು ಕೂಡ ಗಮನಿಸ್ತಾ ಇದ್ವಿ. ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅವ್ರಿಗೂ ಕೂಡ ಇಲ್ಲಿ ಕಡಿಮೆ ನಿಂತಿರೋದನ್ನ ಗಮನಿಸ್ತಾ ಇದ್ವಿ. ಸೊ ನಿಮ್ಮ ಪರ್ಸೆಂಟೇಜ್ ಎಷ್ಟಿತ್ತು ಅನ್ನೋದ್ರ ಮೇಲೆ ನಿಮ್ಗೆ ಇಲ್ಲಿ ಸೀಟ್ ಕೂಡ ಸಿಕ್ಕಿರುತ್ತೆ. ಅದನ್ನು ಆಧಾರವಾಗಿ ಇಟ್ಕೊಂಡು ನೀವು ನಿಮ್ಮ verification ಡೇಟ್ಗೆ ವೆರಿಫಿಕೇಷನ್ಗೆ ಹೋಗಬೇಕಾಗುತ್ತೆ. ಸೊ ರಿಜೆಕ್ಷನ್ ಲಿಸ್ಟ್ನಲ್ಲಿ ಇರುವಂಥವ್ರು ಕೆಲವರು ಇರ್ತೀರಿ, ನಿಮ್ಮದು ಆರ್ಟ್ಸ್ ಮತ್ತು ಸೈನ್ಸ್ ಸೆಲೆಕ್ಷನ್ ಲಿಸ್ಟ್ನಲ್ಲಿ ಇಲ್ಲ ಅಂದರೆ ರಿಜೆಕ್ಷನ್ ಲಿಸ್ಟ್ನಲ್ಲಿ ಕೂಡ ನಿಮ್ಮ ಹೆಸರು ಇರಬಹುದು, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಸೈನ್ಸ್ನ verification ಲಿಸ್ಟನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಸೈನ್ಸ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ Documents ವೆರಿಫಿಕೇಷನ್ಗೆ ಬರೋದಕ್ಕೆ ಹೇಳಿದ್ದಾರೆ. ನೀವೆಲ್ಲರೂ ಕೂಡ Documents ವೆರಿಫಿಕೇಷನ್ಗೂ ಕೂಡ ಹೋಗಬಹುದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಿಮಗೆ ನಿಗದಿಪಡಿಸಿದ ದಿನಾಂಕದಂದೇ ಹೋಗಿ, ಸೀರಿಯಲ್ ನಂಬರನ್ನು ನೋಡ್ಕೊಂಡು ಹೋಗಿ, ಅನೆಕ್ಸರ್ 6 ಅನ್ನು ಸರಿಯಾಗಿ ಭರ್ತಿ ಮಾಡ್ಕೊಂಡು ಹೋಗಿ. ಅದನ್ನು ಹೇಗೆ ಭರ್ತಿ ಮಾಡಬೇಕು ಏನು ಅಂತೇಳಿ ನಾಳೆಯ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಸೆಲೆಕ್ಷನ್ ಲಿಸ್ಟ್ನಲ್ಲಿರುವಂಥವ್ರು ಅಥವಾ ಈ ಎಲಿಜಿಬಲ್ ಲಿಸ್ಟ್ನಲ್ಲಿರುವಂಥ ವಿದ್ಯಾರ್ಥಿಗಳು ಏನೇನು ಮಾಡಬೇಕು, ನೆಕ್ಸ್ಟ್ ಏನೇನು ಪ್ರೊಸೀಜರ್ ಇರುತ್ತೆ ಅಂತ ಹೇಳಿ ಮತ್ತೊಂದು ಡೀಟೇಲ್ಡ್ ಡೆಡಿಕೇಟೆಡ್ ವಿಡಿಯೋನ ಖಂಡಿತವಾಗಿಯೂ ನಿಮಗೆ ತಲುಪಿಸ್ತೀನಿ. ಹಾಗೇನು ಇಲ್ಲಿ ನಿಮ್ಮ verification date ಇರುತ್ತೆ ಸೈನ್ಸ್ ಅವ್ರಿಗೂ ಕೂಡ. ಸೊ ನಿಮಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಕೂಡ ಇರುತ್ತೆ. ಒಂದ್ಸಲ ಆರಾಮಾಗಿ ಕೂತ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಇತ್ತು ಅಂದರೆ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರು ಇದೆ ಅಂತ ಒಂದು ಥಮ್ಸ್ ಅಪ್ ಅಥವಾ ನಿಮ್ಮ ಹೆಸರು ಇದೆ ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಜನಕ್ಕೆ ಎಲಿಜಿಬಲ್ ಲಿಸ್ಟ್ನಲ್ಲಿ ಸೀಟ್ ಸಿಕ್ಕಿದೆ ಅನ್ನೋದನ್ನು ಕೂಡ ನಾವು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಸೊ ಕಂಗ್ರ್ಯಾಚುಲೇಷನ್ಸ್ ಎಲ್ರಿಗೂ ಕೂಡ. ಎಷ್ಟು ಜನ ನಿಮ್ಮದು verification ಲಿಸ್ಟ್ನಲ್ಲಿದೆ. This is the first step, ಇದು ಈಗ ನಿಮ್ಮದು ಆರಂಭಿಕ ಹಂತ. ನಂತರದಲ್ಲಿ ನಿಮ್ಮ ಸೆಲೆಕ್ಷನ್ ಲಿಸ್ಟ್ ಕೂಡ ಬರಬೇಕು, ಮೆರಿಟ್ ಲಿಸ್ಟ್ ಕೂಡ ಬರಬೇಕು. ನಂತರದಲ್ಲಿ ನೀವು ಅದನ್ನು ಅಡ್ಮಿಷನ್ ತನಕ ಪ್ರೊಸೆಸ್ ನಿಮ್ಮದು ಕಂಟಿನ್ಯೂ ಮಾಡೋದಿರುತ್ತೆ. ಅಲ್ಲಿ ತನಕ ಕೂಡ ನಿಮಗೆ ಕಂಟಿನ್ಯೂಸ್ಲಿ ಮಾಹಿತಿನ ಹಂಚ್ಕೊಳ್ತಾ ಹೋಗ್ತೀವಿ. So wish all the best. ಯಾರ್ದೆಲ್ಲ verification ಲಿಸ್ಟ್ನಲ್ಲಿ ಹೆಸರಿದೆ, ದಿನಾಂಕವನ್ನು ನೋಡಿಕೊಂಡು ವೆರಿಫಿಕೇಷನ್ಗೆ ಹಾಜರಾಗಿ ನೆಕ್ಸ್ಟ್ ಪ್ರೊಸೀಜರ್ ಏನೇನಿರುತ್ತೆ ಅಂತ ಹೇಳಿ ಖಂಡಿತವಾಗಿಯೂ ನಾಳೆ ವಿಡಿಯೋದಲ್ಲಿ ತಲುಪಿಸ್ತೀನಿ. ಆ್ಯಂಡ್ ಈ ಎಲ್ಲ ಲಿಸ್ಟ್ಗಳನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಆರಾಮಾಗಿ ಕೂತ್ಕೊಂಡು ಚೆಕ್ ಮಾಡ್ಕೊಳ್ಳಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ. ನಿಮ್ಮ ಹೆಸರು ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಹಾಗೆ ಇದರ ನೇರವಾದ ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ. ಹಾಗೆ ನೀವು ಇದನ್ನು ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ನೇರವಾಗಿ ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.